ಕೊಡ್ತಾರೆ ನಮ್ಮ ಕರೆಸ್ಪಾಂಡೆಂಟ್ ವಿಕಾಸ್. ಇದೀಗ ನ್ಯೂಸ್ ಡೆಸ್ಕ್ ಇಂದ ಲೈವ್ ಅಲ್ಲಿ ಜಾಯ್ನ್ ಆಗ್ತಾ ಇರ್ತಕ್ಕಂಥದ್ದು. ವಿಕಾಸ್, ಈಗ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಇಡಿ ಇನ್ವೆಸ್ಟಿಗೇಷನ್ ಅನ್ನ ನಡೆಸ್ತಾ ಇದೆ. ಅದರ ಭಾಗವಾಗಿ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಅವರಿಗೂ ನೋಟಿಸ್ ಇಶ್ಯೂ ಆಗಿದೆ, ಬೈರತಿ ಸುರೇಶ್ ಅವರಿಗೂ ಸಹ ನೋಟಿಸ್ ಇಶ್ಯೂ ಆಗಿರುವಂಥದ್ದು. ಸೊ ನೋಟಿಸ್ನಲ್ಲಿ ಯಾವೆಲ್ಲ ಅಂಶಗಳನ್ನ ಉಲ್ಲೇಖ ಮಾಡಲಾಗಿದೆ, ಯಾವಾಗ ಇವರಿಬ್ಬರು ಸಹ ವಿಚಾರಣೆಗೆ ಹಾಜರಾಗಬೇಕಾಗಿದೆ ಅಂತ?
ಎಸ್ ಶಿವಶಂಕರ್, ಈಗಾಗಲೇ ಸಿಎಂ ಸಿದ್ದರಾಮಯ್ಯಗೆ ಈಗ ಮೂಡ ಪ್ರಕರಣದಲ್ಲಿ ಭಾರಿ ಸಂಕಷ್ಟ ಎದುರಾಗಿದೆ ಅಂತಲೇ ಹೇಳ್ಬೋದು. ಇಷ್ಟು ದಿನ ಈಗಾಗಲೇ ಲೋಕಾಯುಕ್ತ ತನಿಖೆ ನಡೀತಾ ಇತ್ತು, ಅದಕ್ಕೆ ವರದಿ ಸಲ್ಲಿಕೆಗೂ ಕೂಡ ಈಗಾಗಲೇ ಲೋಕಾಯುಕ್ತ ಪೊಲೀಸರು ಮುಂದಾಗಿದ್ದಾರೆ. ಈ ಸಂದರ್ಭದಲ್ಲಿ ಈಗಾಗಲೇ ಸ್ನೇಹಮಯಿ ಕೃಷ್ಣ ಸಿಬಿಐಗೆ ಈ ಒಂದು ತನಿಖೆಯನ್ನ ಕೊಡಬೇಕು ಅಂತೇಳಿ ಅರ್ಜಿ ಸಲ್ಲಿಕೆಯನ್ನ ಮಾಡ್ಕೊಂಡಿದ್ರು. ಅದರ ಇವತ್ತು ವಿಚಾರಣೆ ಅದು ನಡೀತಾ ಇದೆ. ಸರ್ಕಾರದ ಪರವಾಗಿ ಕಪಿಲ್ ಸಿಬಲ್ ವಾದವನ್ನ ಮಾಡ್ತಾ ಇರುವಂತದ್ದು. ಈ ಒಂದು ಪ್ರಕರಣ ಏನಿದೆ ಇದನ್ನ ಇದು ಸಿಬಿಐಗೆ ಕೊಡುವಂತಹ ಪ್ರಕರಣ ಇದಾಗಿಲ್ಲ, ಇದು ಲೋಕಾಯುಕ್ತ ಪೊಲೀಸರೇ ನಡೆಸುವಂತಹ ಪ್ರಕರಣ ಆಗಿರುವಂತದ್ದು. ಹಾಗಿದ್ದಲ್ಲಿ ಸಿಬಿಐಗೆ ಕೊಡಬೇಕು ಅನ್ನೋದಾದಲ್ಲಿ ಯಾಕೆ ಲೋಕಾಯುಕ್ತ ಪೊಲೀಸರಿಗೆ ದೂರನ್ನು ಕೊಡಬೇಕಿತ್ತು? ಲೋಕಾಯುಕ್ತದಲ್ಲಿ ಎಫ್ಐಆರ್ ಆಗ್ತಿದ್ದಂತಾನೆ ಆ ಒಂದು ಪ್ರಕರಣವನ್ನ ಸಿಬಿಐಗೆ ಕೊಡಬೇಕು ಅಂತೇಳಿ ಕೋರ್ಟ್ನಲ್ಲಿ ಒಂದು ಗಂಟೆಯಲ್ಲೇ ಅರ್ಜಿಯನ್ನ ಸಲ್ಲಿಕೆಯನ್ನ ಮಾಡ್ಕೊಳ್ತಾರೆ. ಇವೆಲ್ಲವೂ ಕೂಡ ಪ್ರೀ ಪ್ಲಾನ್ಡ್ ಆಗಿ ಈ ಒಂದು ಸಿದ್ದರಾಮಯ್ಯ ಅವರನ್ನ ಟಾರ್ಗೆಟ್ ಮಾಡಿಕೊಂಡು ಒಂದು ಪ್ರಕರಣವನ್ನ ತನಿಖೆಯನ್ನ ನಡೆಸಲಾಗ್ತಾ ಇದೆ, ಮುಂದೆ ಹೋಗ್ತಾ ಇದ್ದಾರೆ ಸ್ನೇಹಮಯಿ ಕೃಷ್ಣ ಅಂತ ಹೇಳಿ ಈಗ ವಾದ ಪ್ರತಿವಾದಗಳು ಈಗಾಗಲೇ ಹೈಕೋರ್ಟ್ನಲ್ಲಿ ನಡೀತಾ ಇರುವಂತದ್ದು. ಇದರ ಜೊತೆಯಲ್ಲೇ ಸಿಎಂ ಪತ್ನಿ ಪಾರ್ವತಿಯವರಿಗೆ ಮತ್ತು ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ಗೆ ಈಗಾಗಲೇ ಇಡಿ ನೋಟಿಸ್ ಅನ್ನು ಕೊಟ್ಟಿದೆ. ಗುರುವಾರವೇ ಇವರಿಬ್ಬರಿಗೂ ಕೂಡ ನೋಟಿಸ್ ಅನ್ನು ಕೊಟ್ಟು ಶಾಂತಿನಗರದಲ್ಲಿರ್ತಕ್ಕಂಥ ಇಡಿ ಕಚೇರಿಗೆ ದಾಖಲೆಗಳ ಸಮೇತವಾಗಿ ಬಂದು ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ಈಗಾಗಲೇ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಪ್ರಮುಖವಾಗಿ P M L A act ಅಡಿಯಲ್ಲಿ ಅಕ್ರಮವಾಗಿ ಹಣ ವರ್ಗಾವಣೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರಿಗೆ ಈಗಾಗಲೇ ನೋಟಿಸ್ ಅನ್ನ ಕೂಡ ಕೊಟ್ಟಿರುವಂತದ್ದು. ಇಡಿ ಈಗಾಗಲೇ ಒಂದು ಪ್ರಕರಣದಲ್ಲಿ ಎಂಟ್ರಿ ಆಗಿ ಸುಮಾರು ಮುನ್ನೂರು ಕೋಟಿ ಮೌಲ್ಯದ ಆಸ್ತಿಯನ್ನ ಈಗಾಗಲೇ ಜಪ್ತಿ ಮಾಡಿಕೊಂಡಿದೆ. ಈ ಒಂದು ಆಸ್ತಿ ಏನಿದೆ ಅದನ್ನ ಈ ಒಂದು ಪ್ರಕರಣದ ತನಿಖೆ ಮುಗಿಯುವವರೆಗೂ ಕೂಡ ಆ ಆಸ್ತಿ ಈಗ ಯಾರ ಹೆಸರಿನಲ್ಲಿದೆ ಅದು ಹಾಗೇನೆ ಯಥಾವತ್ತಾಗಿ ಯಥಾಸ್ಥಿತಿಯಲ್ಲಿ ಇರಬೇಕು. ಯಾರಿಗೂ ಕೂಡ ಮಾರಾಟವಾಗುವುದಾಗ್ಲಿ, ಹೆಸರು ಬದಲಾವಣೆ, ಖಾತೆ ಬದಲಾವಣೆ ಆಗುವಂತ ಯಾವ ಘಟನೆಗಳು ಕೂಡ ನಡಿಬಾರ್ದು ಅಂತ ಹೇಳಿ ಈಗಾಗಲೇ ಮೂಡಾ ಮತ್ತು ಸಬ್ ರಿಜಿಸ್ಟರ್ ಕಚೇರಿ ಎಲ್ಲ ಕಡೆಯಲ್ಲೂ ಕೂಡ ಈಗಾಗಲೇ ಇಡಿ ಒಂದು ಪತ್ರಿಕಾ ಪ್ರಕಟಣೆ ಮೂಲಕ ಮೂಲಕವಾಗಿ ತಿಳಿಸಿರುವಂತದ್ದು. ಸೊ ಹಾಗಾಗಿ ಈ ಒಂದು ಮುನ್ನೂರು ಕೋಟಿಯ ಸುಮಾರು ನೂರ ನಲವತ್ತ ನಾಲ್ಕು ಸೈಟ್ಗಳೇನಿದಾವೆ, ಸೊ ಅಷ್ಟು ಕೂಡ ಈ ಒಂದು ಪ್ರಕರಣ ಆಗುವವರೆಗೂ, ಪ್ರಕರಣದ ವಿಚಾರಣೆ ಮುಗಿಯುವವರೆಗೂ ಕೂಡ ಹಾಗೇನೆ ಅದು ಹೋಲ್ಡ್ ನಲ್ಲಿ ಇರುತ್ತೆ. ಅದ್ರ ಜೊತೆಯಲ್ಲಿ ಇವತ್ತು ಈಗಾಗಲೇ ಸಿಎಂ ಪತ್ನಿ ಮತ್ತು ಭೈರತಿ ಸುರೇಶ್ಗೆ ಕೊಟ್ಟಿರುವಂತಹ ನೋಟಿಸ್ ಅನ್ನ ಪ್ರಶ್ನಿಸಿ ಈಗಾಗಲೇ ಹೈಕೋರ್ಟ್ ಮೊರೆ ಹೋಗಿರುವಂತದ್ದು. ನಾಗಪ್ರಸನ್ನ ಪೀಠದಲ್ಲಿ ಈ ಒಂದು ನೋಟಿಸ್ಗೆ ಪ್ರಶ್ನೆಯನ್ನ ಮಾಡಿ ಅರ್ಜಿಯನ್ನ ಸಲ್ಲಿಕೆ ಮಾಡಿಕೊಂಡಿದ್ದಾರೆ. ಬಟ್ ಆದ್ರೆ ಈಗ ನಡೀತಾ ಇರ್ತಕ್ಕಂತಹ ವಾದ ಮುಕ್ತಾಯವಾಗ್ಲಿ, ನೋಡೋಣ. ಈ ಒಂದು ವಾದ ತುಂಬಾ ಹೊತ್ತು ತೆಗೆದುಕೊಳ್ಳುತ್ತೆ. ಸೊ ಹಾಗಾಗಿ ಸಂಜೆಯವರೆಗೂ ಕೂಡ ನೋಡ, ಈ ಕೋರ್ಟ್ ಅವಧಿ ಮುಗಿಯುವ ಒಳಗೆ ನಾನು ಆ ಒಂದು ಅರ್ಜಿಯನ್ನ ವಿಚಾರಣೆಗೆ ತೆಗೆದುಕೊಳ್ತೀನಿ, ಅದುವರೆಗೂ ಕೂಡ ತೆಗೆದುಕೊಳ್ಳೋದಿಲ್ಲ ಅಂತ ಹೇಳಿ ಸಮಯವನ್ನ ಕೊಡ್ಲಿಲ್ಲ. ಬಟ್ ಸಂಜೆ ಒಳಗೆ ಯಾವುದೋ ಒಂದು ಸಂದರ್ಭದಲ್ಲಿ ಸಮಯದಲ್ಲಿ ಅದನ್ನ ಅರ್ಜಿಯನ್ನ ವಿಚಾರಣೆಗೆ ತೆಗೆದುಕೊಳ್ಳುವಂತ ಸಾಧ್ಯತೆಗಳು ಕೂಡ ಇದೆ. ಅಂದ್ರೆ ಇಡಿ ನೋಟಿಸ್ ಅನ್ನ ಪ್ರಶ್ನಿಸಿ ಒಂದು ಕಡೆ ಅರ್ಜಿಯನ್ನು ಸಲ್ಲಿಕೆ ಮಾಡಿಕೊಂಡಿದ್ರೆ, ಮತ್ತೊಂದು ಕಡೆ ಸಿಬಿಐಗೆ ಕೊಡುವ ವಿಚಾರವಾಗಿ ಈಗಾಗಲೇ ವಾದ ಪ್ರತಿವಾದ ನಡೀತಾ ಇರುವಂತದ್ದು. ಒಟ್ಟಾರೆಯಾಗಿ ಈ ಒಂದು ಪ್ರಕರಣ ಏನಿದೆ, ಈಗಾಗಲೇ ಸಿದ್ದರಾಮಯ್ಯ ಹದಿನಾಲ್ಕು ಸೈಟ್ ಅನ್ನ, ಅಂದ್ರೆ ಸಿದ್ದರಾಮಯ್ಯ ಪತ್ನಿಯವರು ಹದಿನಾಲ್ಕು ಸೈಟ್ಗಳನ್ನ ವಾಪಸ್ಸು ಕೊಟ್ಟಿರುವಂತದ್ದು. ಮತ್ತು ಈ ಒಂದು ಪ್ರಕರಣದಲ್ಲಿ ಇಡಿ ಈಗಾಗಲೇ ಈ ಒಂದು ಪ್ರಕರಣದಲ್ಲಿ ಇದ್ದಂತಹ ಅಧಿಕಾರಿಗಳು, ಮೂಡದಲ್ಲಿದ್ದಂತಹ ಅಧಿಕಾರಿಗಳು, ಮಾಜಿ ಕಮಿಷನರ್ ಆಗಿರ್ಬೋದು, ಮಾಜಿ ಅಧ್ಯಕ್ಷರಾಗಿರಬಹುದು, ಮತ್ತು ಆ ಒಂದು ಪ್ರಕರಣದಲ್ಲಿರ್ತಕ್ಕಂಥ ಎಲ್ಲ ಅಧಿ ದೇವರಾಜ್ ಆಗಿರಬಹುದು, ಯಾರ್ಯಾರು ಇದ್ದಾರೆ ಒಂದು ಪ್ರಕರಣದಲ್ಲಿ ಎಲ್ಲರನ್ನೂ ಕೂಡ ಈಗಾಗಲೇ ಇಡಿ ಕಚೇರಿಯಲ್ಲಿ ವಿಚಾರಣೆಯನ್ನ ನಡೆಸಿದೆ ಮತ್ತು ದಾಖಲೆಗಳನ್ನ ಪರಿಶೀಲನೆಯನ್ನು ಕೂಡ ಮಾಡಿರುವಂತದ್ದು. ಅದ್ರ ಜೊತೆಯಲ್ಲಿ ಲೋಕಾಯುಕ್ತ ಕೂಡ ತನಿಖೆಯನ್ನ ಆಲ್ಮೋಸ್ಟ್ ಮುಕ್ತಾಯದ ಹಂತಕ್ಕೆ ತಂದು ಸುಮಾರು ಮುನ್ನೂರು ಪುಟಗಳ ಒಂದು ರೆಡಿ ಮಾಡ್ಕೊಂಡಿದೆ. ಮುನ್ನೂರು ಪುಟಗಳ ಫೈಲ್ ಅನ್ನ ರೆಡಿ ಮಾಡಿಕೊಂಡು ಅದನ್ನೀಗ ಕೋರ್ಟ್ಗೆ ಸಲ್ಲಿಕೆ ಮಾಡೋದಕ್ಕೆ ಆದೇಶ ಇರೋದ್ರಿಂದಾಗಿ ಸಾರಿ ಮುನ್ನೂರಲ್ಲ ಮೂರು ಸಾವಿರ ಪುಟಗಳ ಒಂದು ಒಂದು ಫೈಲ್ ಅನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಕಂಪ್ಲೀಟ್ ಆಗಿ ಈ ಒಂದು ಹಗರಣದಲ್ಲಿರ್ತಕ್ಕಂಥ, ಅಂದ್ರೆ ಮೂಡ ಹಗರಣ ಏನು ಈಗ ಮುನ್ನೆಲೆಗೆ ಬಂದಿದೆ, ಆ ಒಂದು ಪ್ರಕರಣದಲ್ಲಿ ಸಂಬಂಧಪಟ್ಟಂತ ಅಷ್ಟೂ ದಾಖಲೆಗಳನ್ನ ಗ್ಯಾದರ್ ಮಾಡಿದೆ ಲೋಕಾಯುಕ್ತ. ಲೋಕಾಯುಕ್ತ ಒಂದ್ ಕಡೆ ತನಿಖೆ ನಡೆಸ್ತಾ ಇದೆ, ಅದ್ರ ಜೊತೆಗೆ ಸಿಬಿಐಗೆ ಕೊಡಬೇಕಂತ ಇವರ ವಾದ ನಡೀತಾ ಇದೆ. ಕಾದ್ ನೋಡ್ಬೇಕಾಗತ್ತೆ, ಸಿಬಿಐಗೆ ಹೋಗುತ್ತಾ ಅಥವಾ ಲೋಕಾಯುಕ್ತ ತನಿಖೆ ನಡೆಸುತ್ತಾ. ಅದ್ರ ಜೊತೆಗೆ ನಾಳೆ ಪಾರ್ವತಿ ಮತ್ತು ಭೈರತಿ ಸುರೇಶ್ ಇಬ್ರು ಕೂಡ ಇಡಿ ಕಚೇರಿಗೆ ಹಾಜರಾಗಬೇಕು ಅಂತೇಳಿ ಹೇಳಿದ್ದಾರೆ. ಅರ್ಜಿ ವಿಚಾರಣೆ ಅಂದ್ರೆ ಇಡಿ ಪ್ರಶ್ನಿಸಿ, ಇಡಿ ನೋಟಿಸ್ ಅನ್ನ ಪ್ರಶ್ನಿಸಿ ಅರ್ಜಿ ವಿಚಾರಣೆ ಏನಿದೆ ಅದರ ಮೇಲೆ ನಾಳೆ ವಿಚಾರಣೆ, ಅಂದ್ರೆ ಇಡಿ ವಿಚಾರಣೆ ನಡೆಸುತ್ತಾ ಅಥವಾ ಕೋರ್ಟ್ ಅದಕ್ಕೇನಾದ್ರೂ ಸ್ಟೇ ಕೊಡುವಂತ ಅಥವಾ ಬೇರೆ ಏನಾದ್ರೂ ವಿಚಾರಗಳು ಬರುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಶಿವಶಂಕರ್.
ಓಕೆ ವಿಕಾಸ್, ಇದೆ.